ಅಲ್ಲ ಕಣ್ರಿ, ಕಾಫಿ ಕುಡಿಯೋಕೆ ಬಂದಿದ್ದೀರಲ್ಲ, ಸ್ನಾನ ಆಯ್ತೆ?
ಏ ಬಾ ಏನ್ರಿ, ಕಾಡಲ್ಲಿರೋ ಹುಲಿ ಸಿಂಹ ಎಲ್ಲ ಸಾನ ಲೂಚ್ಕೊಂಡು ನಾಟ ಊಟ ತಿಂಡಿ ಅಂತ ಮಾಡ್ದವ.
ಆಹಾ ಹಾ ಹಾ, ಏನು ಹೇಳ್ಬಿಟ್ರು! ಇದನ್ನೇ ಹೇಳ್ಕೊಡ್ರಿ ನಿಮ್ಮ ಮಗಳಿಗೂ. ಹುಲಿ ಸಿಂಹ ಎಲ್ಲನೂ ತೊಳ್ಕೊಳ್ಳಲ್ಲ ಹಾಗಂತ.
ಹಾ, ಹಂಗಂತ್ಯಾ?
ಯಪ್ಪ, ನಿಮ್ಮ ಹತ್ರ ಮಾತಾಡೋಕ್ಕಾಗಿಲ್ಲ, ಸುಮ್ಕಿದ್ಬಿಡಿ. ಅದಕ್ಕೂ ಇನ್ನೊಂದೇನಾರು ಹೇಳಿರ. ಸರಿ, ಎಲ್ಲೋದ್ಲು ನಿಮ್ಮ ಕುಲ್ಪುತ್ರಿ? ಬೇರೆ ಅಪ್ಪ ಮಗಳಿಬ್ರು ರೆಡಿ ಆಗ್ರಿ, ತಡ ಮಾಡಬೇಡ್ರಿ. ಮೋಡಾದೆ ಯಾವಾಗ ಮಳೆ ಬರ್ತದೋ ಏನು ಕತಿಯೋ.
ಎಷ್ಟೊತ್ತು? ಹಿಂಗೋಗಿ ಹಿಂಗೆ ಬಂದ್ಬಿಡ್ತೀನಿ ಸ್ನಾನಕ್ಕೆ. ನೀನು ಅಷ್ಟೊಳಗೆ ಪುಟ್ಟಿ ರೆಡಿ ಮಾಡ್ಬಿಡು. ಅಚ್ಚುಕಟ್ಟಾಗಿ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೊಂಟ್ಬಿಡೋಣ.
ಬಂದ್ಬಿಡ್ರಿ. ಅಪ್ಪ ಮಗಳಿಬ್ರು ಸ್ನಾನ ಮಾಡ್ಕೊಂಡು ಅಚ್ಚಕಟ್ಟ ಬಟ್ಟೆ ಇಟ್ಕೊಂಡು ರೆಡಿ ಆಗ್ಬಿಟ್ಟು ಗಾಡಿ ತಕೊಂಡು ಹೊಂಟ್ಬಿಡಿ. ನಾನು ಹಿಂಗೆ ಬಂದ್ಬಿಡ್ತೀನಿ ಅಲ್ವೇ? ನಿಮ್ಮಿಬ್ರು ಅಂಗಡಿ ಒಳಗೆ ಬಿಟ್ಕೊಂಡು ಅಂಗಡಿಯವನು ನನ್ನನ್ನು ಯಾರೋ ಇವಳು ಅಂದ್ಬಿಟ್ಟು ಕಾಂಜಿ ಪಿಂಜಿ ಇದ್ದಂಗೋಳೆ ಅಂತ ಈಚೆ ನಿಲ್ಲಿಸ್ಬಿಡ್ಬೇಕು.
ಅಯ್ಯ ಎಂಡ್ರೆ, ನನ್ನ ಹೆಂಡ್ರಿಗೆ ಯಾವ ಹಂಗೆ ಮಾಡೋನು? ನನ್ನ ಹೆಂಡ್ರೆ ಹಿಂಗಿರುವೆ, ಬ್ಯೂಟಿಫುಲ್ಲೇ.
ಹ್ಞೂ, ಏನು ಕಮ್ಮಿ ಇಲ್ಲ. ಸರಿ ಸರಿ, ಬಿರ್ನೋಗಿ ಸ್ನಾನ ಮಾಡ್ಕೊಬಿಡ್ರಿ. ನಾನು ಪುಟ್ಟಿಗೆ ಮೈ ತೊಳೆದ್ಬಿಡ್ತೀನಿ. ಆಮ್ಯಾಕೆ ಇಬ್ಬರು ರೆಡಿಯಾಗಿರಂತೆ. ಆಮ್ಯಾಕೆ ನಾನು ರೆಡಿ ಆಗೋತ್ತೆ ಸರಿ ಹೋಯ್ತತೆ. ಅಂದಂಗೆ ಇದು ಇನ್ನೊಂದು ದಿವಸ ಕಣ್ರಿ.
ಏನು ಹೇಳೇನ್ರೆ?
ನಾವಿಬ್ಬರೇ ಹೋಗಿ ಹೆಂಗೆ ಸೀರೆ ತಗೊಳ್ಳೋದು? ಪವಿಯನ್ನು ಬರಕ್ಕೆಳಣ.
ಅಯ್ಯ, ನಿನ್ಗೆ ಯಾವ್ದು ಬೇಕೋ ನೀನು ತಕೋ. ಅದಕ್ಕೆ ಎಷ್ಟು ದುಡ್ಡು ಬೇಕೋ ಮಾತಾಡಿ, ನಾನು ಕೊಡ್ತೀನಿ. ಇದಕ್ಕೆ ಆಪ್ಮೆಂಟ್ಲ್ ಯಾಕೆ? ಶಿವ ಪೂಜೆಲಿ ಕಡಿಬಿಟ್ಟಂಗೆ.
ಏ ಹಂಗಲ್ಲ, ಅವಳು ಬಂದಿದ್ರೆ ಸೆಲೆಕ್ಷನ್ ಮಾಡೋಕ್ಕೆ ಚೆನ್ನಾಗಿರ್ತದೆ. ಅದು ಅಲ್ಲದೆ ಆ ಗೌರಿ ಹಬ್ಬಕ್ಕೆ ನೀವು ಅವಳು ಕೊಡಿಸ್ಬೇಕಲ್ಲ, ಈಗಲೇ ಕೊಡಿಸ್ಬಿಡೋಣ.
ಅವಳು ಎಂತೋಳು ಗೊತ್ತೇ? ಈಗ ತಕೊಂಡು 2 ತಿಂಗಳು ಉಟ್ಕೊಂಡು ಹಳೇದು ಮಾಡಿ ಅಣ್ಣಯ್ಯ ತಿರ್ಗಾ ಕೊಡ್ಸು ಅಂತ ಬತ್ತಾಳೆ ಅಂತ ಆಪ್ಮೆಂಟ್ಲು. ಅವಳು ಸವಸ ಬೇಡ. ಅದು ನೀನು 10,000 ತೊಗೊಂಡು ಅವಳಿಗೂ 10,000 ರೂಪಾಯಿ ಕೊಡ್ಸಿದ್ರೆ ನಾನು ಎಲ್ಲೋಗ ನಮ್ಮ ಮಾವಯ್ಯ ಕೊಟ್ಟಿದ್ದ ದುಡ್ಡೆಲ್ಲ ಅಲ್ಲಿ ಕೊಟ್ಟಿದ್ದೆ. ಸುಮ್ಕಿದ್ ಬಿಡವ, ಈಗ ಬೇಡ. ಸತೀಶನ ಹತ್ರ ಕಾಸಿದ್ದಾಗ ಎಲ್ಲ ಕೊಡ್ಸೋನೆ ಮಾಡೋನೆ.
ಅಲ್ಲ, ಸೆಲೆಕ್ಷನ್ಗೂ ಚೆನ್ನಾಗಿರ್ತದೆ ಅಂತ. ಸರಿ ಆಯಿತು ಬಿಡಿ.
ನಂಗೆ ಗೊತ್ತಿಲ್ವೇ ಹೆಂಗೋ ಬುದ್ಧಿ. ಹ್ಞೂ, ಸರಿ ಸರಿ, ಆಯ್ತು ಬನ್ನೆ.
ರೀ, ಅದು ನನಗೆ ನಿಮ್ಮ ಹತ್ರ ಮಾತಾಡೋದ್ಮೇಕೆ ಬೆಳಿಗ್ಗೆ ಹಂಗೆ ಅನ್ನಿಸ್ತು. ಬೇಜಾರು ಮಾಡ್ಕೊಬಿಟ್ರೆ ಬೈಬೇಡ್ರಿ ಮತ್ತೆ.
ಏನು ಇಸಿ ಅಂತ ಹೇಳು, ಬೈಯಕ್ಕೆ ಯಾಕೆ ಹೋಗೋಣ?
ಅದು ಅದು ಅಮ್, ಹೆಂಗಿರು ಮಾವಯ್ಯ ಕೊಟ್ಟರೆ ಬೆಂಗಳೂರು ಖರ್ಚಿಗೆ ಅಂತಲ್ವೇ? ಈಗ ಸೀರೆಗೆ 10,000 ಆಗ್ಬಿಟ್ರೆ ಇನ್ನು 10,000 ರೂಪಾಯಲ್ಲಿ ಕಷ್ಟ ಆಯ್ತದೆ ಒಂದು ವಾರ ಅಲ್ಲಿ. ಅದಕ್ಕೆ ನಮ್ಮ ಅವ್ರ ಮಂತಕ್ಕೆ, ಅಂದರೆ ನಮ್ಮ ಅವ್ರ ಮಂತಕ್ಕಲ್ಲ, ನಮ್ಮ ಅತ್ತಿಗೆ ಅವ್ರ ಮಂತಕ್ಕೆ ಒಬ್ಬ ಸೀರೆ ಬರ್ತಾನೆ. ಅವನು ಸಾಲದಾಗೆ ಸೀರೆ ಕೊಟ್ಟನು. ಅಂದರೆ ಇನ್ಸ್ಟಾಲ್ಮೆಂಟು ಕಂತಂಗೆ ಕಟ್ಕೊಂಡು ಹೋಗೋದು, ತಿಂಗಳಿಗೋ ವಾರಕ್ಕೋ ಇಷ್ಟು ಅಂತ ಕೊಡ್ತೀವಿ ಅಂದರೆ ಕೊಡ್ತಾನೆ. ಅವ್ನ ಕುಟೆ ನಮ್ಮ ಅದಕ್ಕೆ ತಗೋತದೆ ರೇಷ್ಮೆ ಸೀರೆಗಳ್ನು. ನಾನು ಅವ್ರ ಹತ್ರನೇ ಇವಾಗ ತಗೊಂಡ್ರೆ ಆಮ್ಯಾಕೆ ಬೇಕಾದ್ರೆ ನಿಧಾನ ಕಟ್ಕೊಂಡು ಹೋಗೋಣ, ಈಗ ದುಡ್ಡು ಖರ್ಚಿಗೆ ಬೇಕಲ್ಲ, ಮಡಿಕೊಳ್ಳೋಣ ಅಂತ.
ಸಸಿ, ಇವೆಲ್ಲ ಯಾವಾಗಿಂದ ಕಲ್ತ್ಕೊಂಡೆ? ಸಾಲಕ್ಕೆ ಅಂತ ಒಬ್ಬರು ನಮ್ಮ ಮನೆ ಬಾಗ್ಲಿಗೆ ಬರಬಾರ್ದು. ನನ್ನ ವ್ಯವಹಾರ ಏನದೋ ನಾನು ಮಾಡ್ಕೋತೀನಿ. ನೀನು ಇದೆಲ್ಲ ಯಾವಾಗ ನೀನೇನು ತಗೊಂಡಿದ್ಯೋ?
ಅಯ್ಯೋ ಇಲ್ಲ ಕಣೇಳಿ, ನಾನು ಯಾವ ತಗೊಳಕ್ ಹೋಗಿದ್ದೀನಿ? ಅದು ನಮ್ಮ ಅದಕ್ಕೆ ತಗೋತಿತ್ತು ಅದು.
ಯಾಕೆ, ಪ್ರಶಾಂತಿನ ಹತ್ರ ಎರಡು ಸೀರೆ ಕೊಡ್ಸೋಷ್ಟು ಇಲ್ವೇ?
ಹಾಂ, ಹಂಗಲ್ಲ, ಅಣ್ಣ ಅಣ್ಣ ಕೊಡ್ಸೋದು ಕೊಡಿಸ್ತಾನೆ. ಆದರೂ ಅದಕ್ಕೆ ಹೊಸಿ ಸೀರೆ ಹುಚ್ಚು, ಹಂಗಾಗಿ ಮನೆ ಖರ್ಚಲ್ಲಿ ಉಳಿಸಿದ್ದು ಅವರು ಕೊಡೋದು, ಹಿಂಗೆ ಏನೋ ಒಂದು ಮಾಡಿ ಅಲ್ಲಿ ಅಲ್ಲಿ ಕಟ್ತಾಳೆ, ಅವಾಗ ಹೋಗಿ ತಗೋತಾಳೆ.
ಅವ್ರು ಹೆಂಗಾರ ಮಾಡ್ಕೊಳ್ಳಿ, ಅವ್ರ ಬಗ್ಗೆ ನಾನು ಮಾತಾಡೋಕ್ಕಿಲ್ಲ. ಆದರೆ ನೀನು ಹಂಗೆಲ್ಲ ತಕೊಂಡು ಮನೆ ಬಾಗ್ಲು ಬಂದು ಇನ್ನೊಬ್ರು ನಿಂತ್ಕೊಳ್ಳೋದು ನಂಗೆ ಇಷ್ಟ ಇಲ್ಲ. ಏನೋ ಲಕ್ಷ ಸಾವಿರ ರೂಪಾಯಿ ನನಗೆ ಹೋಗೊಂದು ಸೀರೆಗೆ ಸಾಲ ತಗೊಳ್ಳಿ, ಬೇಡ ಬೇಡ ಬಿಲ್ಕುಲ್.
ಅಯ್ಯೋ, ಕಾಪಿ ಯಾಕೆ ಮಾಡ್ಕೊಂಡಿರಿ? ನಾನು ಅದೇ ನಿಮಗೆ ದುಡ್ಡುಗೋಸಿ ತೊಂದರೆ ಅಂದ್ರಲ್ಲ, ಅದಕ್ಕೆ ಹಿಂಗಾರ ಮಾಡೋಣ ಅಂತ ಕೇಳಿದೆ ಅಷ್ಟೇ. ಬೇಡ ಅಂದರೆ ಬೇಡ, ನನಗೇನು.
ಹ್ಞೂ, ಅಷ್ಟೇ. ನಿಂಗೆ ಬೇಕಾಗಿರೋದೇನು ಸಿಗ್ತದ, ಸುಮ್ಕಿದ್ಬಿಡು. ಅದ್ಬಿಟ್ಟು ಅಲ್ಲಿ ಹೋಗೋಣ, ಕಂತಿಗೆ ತಗೊಳ್ಳೋಣ, ಅವ್ರ ಮನೆ ಬಾಗ್ಲಿಗೆ ಬರೋಣ, ಯಾರು ನೋಡಿದ್ರು ಸತೀಶ್ ಸೀರೆ ಕೊಡ್ಸೋ ಗತಿ ಇಲ್ವೇ? ಎಂಡ್ರಿಗೆ ಸಾಲದ ಸೀರೆ ಕೊಡ್ಸೋನು ಅನ್ಬೇಕು. ಯಾವ ನಂಗೆ ಬೇಡ, ಹೇಳಿದ್ದೀನಿ.
ಸರಿ, ಆಯಿತು ಆಯಿತು. ನಾನು ರೆಡಿ ಆಯ್ತೀನಿ, ನೀವು ಹೋಗಿ ರೆಡಿ ಹೋಗ್ರಿ. ಇದೊಂಚೂರು ಸಾರದೆ ಅವ್ರಿಗೆ ಮಂಗಳಮ್ಮ ಅವ್ರು ಕೊಟ್ಬಿಟ್ಟು ಮನೆ ಕಡೆ ನೋಡ್ಕೊಂತ ಹೇಳ್ತೀನಿ, ನೀವು ಹೋಗಿ ರೆಡಿ ಆಗ್ರಿ. ಓ ಮಂಗಳಮ್ಮ ಬಂದಾ? ಏನಿಲ್ಲ, ನಾನು ನನ್ನ ಮನೆಯವ್ರುವೆ ಒಂಚೂರು ಆಚೆ ಹೋಗ್ತಾ ಇದ್ದೀವಿ, ಒಂಚೂರು ಮನೆ ಕಡೆ ಜೋಪಾನ ನೋಡ್ಕೋ.
ಆಯ್ತು ಕಣ್ರವ, ನಾವು ಯಾರು ಇರ್ತೀವಲ್ಲ, ನೋಡ್ಕೋತಿ ತಕೊಳ್ಳಿ. ನಾನು ಒಂಚೂರು ಊರೊಳಗೆ ಕೆಲ್ಸ್ಕೋಬೇಕು, ಹೋಗಿ ಮುಗಿಸ್ಕೊಂಡು ಬಂದ್ಬಿಡ್ತೀನಿ. ಆಮೇಲೆ ಸಂಜೆ ತನಕ ಇಲ್ಲೇ ಇರ್ತೀನಿ, ನೋಡ್ಕೋತೀನಿ ತಕೊಳ್ಳಿ.
ಅಯ್ಯೋ, ಸಂಜೆ ಗಂಟೆ ಏನಿಲ್ಲ ಮಂಗಳಮ್ಮ, ಈಗ ಹೋಗಿ ಒಂದು 2 ಗಂಟೆ ಟೈಮು ಟೌನ್ಗೋ ಇಲ್ಲ ಇಲ್ಲೇ ಪಕ್ಕದೂರ್ಗೋ ಹೋಗ್ಬಿಟ್ಟು ಬಂದ್ಬಿಡ್ತೀವಿ. ಏನು ಇದಕ್ಕೆ ಹೋಗ್ಬೇಕಾಗಿಲ್ಲ, ಪೇಟೆಗೇನು ಹೋಗಲ್ಲ, ಒಂದು 2 ಗಂಟೆ ಟೈಮ್ ಅಷ್ಟೇ. ನೀನು ಇಲ್ಲೇರೇನು ಹೇಮಿಗೋ ಇಲ್ಲ ನಿಮ್ಮ ಯಜಮಾನ ಇದ್ರೆ ಯಾರ್ಗಾರ ಹೇಳ್ಬಿಟ್ಟು ಹೋಗು, ಒಂಚೂರು ನೋಡ್ಕೊಳಕ್ಕಷ್ಟೇ.
ಹ್ಞೂ ಕಣ್ರವ, ಆಯ್ತು, ಹೋಗಿದ್ದು ಬರ್ರಿ. ನಂಗೆ ಯಾವಾರ ಇನ್ನೊಂದು ಇಸೆ ಆಯ್ತು.
ಏನು ಹೇಳು ಮಂಗಳಮ್ಮ?
ಏನಿಲ್ಲ ಕಣ್ರವ, ಅದೇ ಅವತ್ತು ಬಟ್ಟೆ ತರಕ್ ಹೋಗೋಣ ಅಂದಿರಲ್ಲ, ಅದಕ್ಕೆ ಯಾವತ್ತು ಹೋಗೋಣ ಅಂತ.
ಓ, ಬಟ್ಟೆ ತರಕ್ಕೆ ನಿನ್ಗೆ ಹೇಳಿದ್ದೆ ಅಲ್ವೇ? ಮಂಗಳಮ್ಮ, ಈ ನಾನು ಸ್ವಲ್ಪ ದಿವಸ ಅದು ನಿನ್ಗೆ ಹೇಳೋಣ ಅನ್ನೋದೇ ಮರ್ತೋದೆ. ಅದು ಇವತ್ತು ಹೋಯ್ತಾ ಇರೋದು ಸೀರೆ ತರಕೆಯ, ಆದರೆ ಹಬ್ಬಕ್ಕೆ ಸೀರೆ ಅಲ್ಲ. ಇದು ನನ್ನ ಚಿಕ್ಕಪ್ಪನ ಮಗಳ ಮದುವೆ ಅದೇ, ಅದಕ್ಕೆ ಅಲ್ಲಿ ಮದುವೆಗೆ ಹೋಗ್ಬೇಕು. ಅದಕ್ಕೆ ರೇಷ್ಮೆ ಸೀರೆ ತಗೊಡ್ತೀನಿ ಅಂದವ್ರು ನಮ್ಮ ಮನೆಯವರು. ಅದನ್ನು ತಗೊಳ್ಬರೋಣ ಅಂತ ಹೋಗ್ತಾ ಇದೀವಿ. ಆಮೇಲೆ ಮುಂದಿನ ವಾರ ಹೇಳಲ್ಲ ನಿನಗೆ, ಮುಂದಿನ ವಾರದಾಗೆ ನಾವು ಒಂದು ವಾರ ಇರೋಕ್ಕಿಲ್ಲ, ಬೆಂಗಳೂರಿಗೆ ಹೋಗ್ತಾ ಇದೀವಿ. ಅದಕ್ಕೆ ಮನೆ ಕಡೆ ಯಾವಾಗಲೂ ನೋಡ್ಕೊಂತ ಹೇಳೋಣ ಅಂದ್ಕೊಂಡಿದ್ದೆ. ಅಷ್ಟರೊಳಗಡೆ ಈ ಬಟ್ಟೆ ವಿಷಯ ನೀನೇ ಎತ್ತದೆ ನೋಡು. ಒಂಚೂರು ಈ ವಾರ ಬಿಜಿ ಇದ್ದೀನಿ, ಆಮೇಲೆ ಊರಿಂದ ಬಂದಮೇಲೆ ಹೋಗೋಣ.
ಓ ಹಂಗೇನವ, ಸರಿ ಕಣ್ರವ, ಆಯ್ತು, ನೀವು ಹೋಗಿದ್ದು ಬರ್ರಿ. ನೀವು ಊರಿಂದ ಬಂದ್ಮ್ಯಾಕೆ ಹೋಗ್ಬಿಟ್ಟು ಬರೋಣ.
ಹ್ಞೂ, ಹಂಗೇನೆ. ಸಾರು ಇತ್ತು ಸಿಹಿ ನೆನೆದು, ಅದು ನೇಮಿಕಲ್ಲಿ ಕೊಟ್ಟಿದ್ದೀನಿ. ಮನೆಗೆ ತಗೊಂಡೋಗೋಳೆ, ಅದನ್ನ ಹೋಗಿ ಒಂಚೂರು ಬಿಸಿ ಮಾಡ್ಕೊಬಿಡು, ಮಧ್ಯಾಹ್ನಕ್ಕೆ ಆಯ್ತದೆ. ನಾವು ಮಧ್ಯಾಹ್ನ ಅಲ್ಲೇ ತಿನ್ಕೊಬರೋಣ ಅಂದ್ಬಿಟ್ಟು ಸುಮ್ಮನೆ ಎಂತಕ್ಕೆ ತಗೊಂಡು ಸಾರು ಮಾಡಿಕೊಂಡು ಅಂತ ಕೊಟ್ಬಿಟ್ಟೆ. ಈಗ ರೊಟ್ಟಿ ಹಾಕಿದ್ದೆ, ಸರಿ ಹೋಯ್ತು, ಅದಕ್ಕೆ ಕೊಟ್ಟೆ. ಬೇಜಾರು ಮಾಡ್ಕೋಬೇಡ.
ಅಯ್ಯೋ ಯವ್ವ, ಇದೇನು ಹಿಂಗಂದಿರಿ? ಬೇಜಾರೆಂತದು? ತಗೊಳ್ಳಿ, ನೀವು ಕೊಡೋದೆಚ್ಚ, ನಾವು ಕಣ್ಗೊತ್ಕೊಂಡು ತಿನ್ನೋದೆಚ್ಚ. ಇದೇನವ ಈ ಮೋಡ್ದಾಗೆ ಕಾಳು ಒಣ ಹಾಕಿದ್ದೀರಿ? ಮಳೆ ಗಿಳೆ ಬಂದ್ರೆ ಹುಳ ಆಯ್ತವೆ.
ಅಯ್ಯೋ ಮಂಗಳಮ್ಮ, ಏನು ಮಾಡೋಣ? ಅವತ್ತು ಇವರು ಅವ್ರ ಮಾವನ ಮನೆಯಲ್ಲಿ ಕುಯ್ದಿದ್ರು ಅಂತ ಹೇಳಿ ಕೊಟ್ಟು ಕಳ್ಸಿದ್ರು. ನಾನು ತಂದೊಳೆ ಡಬ್ಬಕ್ಕೆ ಹಾಕಿಕ್ಬಿಟ್ಟಿದ್ದೆ, ಹುಳತ್ಬಿಟ್ಟವೆ. ಅದಕ್ಕೆ ಹೆಂಗೋ ಒಂಚೂರು ಒಳಗೆ ತುಂಬಿ ಇಕ್ಕೋ ಬದಲು ಗಾಳಿಗಾನ ಆಡ್ತಾ ಇರಲಿ ಅಂತ ಹಾಕಿದ್ದೀನಿ. ಮಳೆ ಗಿಡ ಬಂದರೆ ಒಂಚೂರು ಎತ್ತಿಕ್ಬಿಡು, ಹಾಂ.
ಸರಿ ಕಣವ. ನಂಗೆ ಅವರೇ ಇಷ್ಟೇ ಗೊತ್ತೈತೆ.
ಏನು ಮಂಗಳಮ್ಮ, ಯಾವ ವಿಷಯ?
ಊರ್ ಜಾತ್ರೆ ಅಂತ ಕಣ್ರವ, ಈ ಶುಕ್ರವಾರಕ್ಕೆ 15 ದಿವಸಕ್ಕೆ. ಶುಕ್ರವಾರ, ಶನಿವಾರ, ಭಾನುವಾರ 3 ದಿವ್ಸಲುವೆ. ಹ್ಞೂ, ತಂಟೆ ಸಾರ್ತೀರಿ ಊರ್ನಾಗೆ. ನಾನು ಅದೇ ನಿಮ್ಗೆ ಹೇಳೋಣ ಅನ್ಕೊಂಡೆ. ಯಾರು ಬರ್ಬೋದು ಊರ್ ಮುಖ್ಯಸ್ಥರು, ಅಣ್ಣಾರ್ಗೆ ಹೇಳಕ್ ತಗೊಳ್ಳಿ.
ಏನೋ ನಮ್ಮವ್ರಿಗಿನ್ನ ಬಂದಿಲ್ಲ, ಬಂದಾಗ ಸರಿ ಆಯ್ತು ನೋಡ್ಕೊಳ್ಳೋಣ. ಈಗ ಇನ್ನು 15 ದಿವಸ ಅದೇ ಅಂತಲ್ವಾ, ಅಷ್ಟೊತ್ತಿಗೆ ಇವೆಲ್ಲ ಕೆಲಸ ಮುಗ್ದೋಗಿರ್ತದೆ. ಆಮೇಲೆ ಒಂದೆರಡು ದಿವಸ ಬಂದ್ಬಿಡು, ಒಂಚೂರು ಮನೆ ಕ್ಲೀನ್ ಮಾಡ್ಕೊಬಿಡೋಣ. ಆಮೇಲೆ ಕಬ್ಬದೊತ್ತಿಗೆ ಸರಿ ಹೋಯ್ತದೆ.
ಹ್ಞೂ ಕಣ್ರವ. ನನಗೆ ನೀವು ಹಬ್ಬಕ್ಕೆ ಇಲ್ಲೇ ಮಾಡಿರೋ, ಇಲ್ಲ ನಿಮ್ಮ ಅಪ್ಪರ ಮನೆಗೆ ಹೋಯ್ತಿರೋ, ನಿಮ್ಮ ಮಾವ್ರ ಮನೆಗೆ ಹೋಯ್ತಿರೋ?
ಅಯ್ಯೋ ಮಂಗಳಮ್ಮ, ನಮ್ಮನೆ ಬೀಗ ಇಕ್ಕೊಂಡು ಹೆಂಗೆ ಹೋಗೋದು? ಏನೋ ಹೋದ್ರೆ ಒಂದೊಂದು ಗಳಿಗೆ ಅವ್ರ ಮನೆಗೂ ಇವ್ರ ಮನೆಗೂ ಹೋಗ್ಬಿಟ್ಟು ಬರ್ತೀವಿ. ಊರಬ್ಬ ಆದ್ಮೇಕೆ ನಮಗೂ ನೆಂಟರು ಇಷ್ಟರು ಸ್ನೇಹಿತರು ಅಂತ ಇರ್ತಾರಲ್ಲ, ಯಾರಾರ ಮನೆಗೆ ಬಂದ್ರೆ ಆಯ್ತಲ್ವ, ಅದಕ್ಕೆ.
ಓ, ಜೋರಾಗಿ ಮಾಡಿರಿ ಇನ್ನಿ. ಯಾಕೆ ಅಂದ್ರೆ ಹೋದ್ಲರ್ಷ ನೀವಿಲ್ಲಿರ್ಲಿಲ್ಲ, ಅದಕ್ಕೆ ಕೇಳ್ದೆ ಕಣ್ರವ.
ಹೋದ ವರ್ಷ ನಾನು ಬಾಣ್ತಿ, ಅದಕ್ಕೆ ಮುಂದೆ ವರ್ಷದಲ್ಲಿ ಮನೆ ಇತ್ತು, ಅರೆ ನಾವೆಲ್ಲೂ ಬಂದಿರಲಿಲ್ಲ. ಹಂಗಾಗಿ ಹಬ್ಬ ಮಾಡೋಕ್ಕಾಗಲ್ಲ, ಈ ವರ್ಷನೇ ಮಾಡೋಣ ತಗೊಳವ.
ಅವರೇ ತಂಬಿಟ ಹುರ್ದಕ್ಕಿಯ ಹಸಿ ಅಕ್ಕಿಯ ಮಾಡೋದು ನೀವು?
ಮಂಗಳಮ್ಮ, ನನಗೆ ಎರಡು ಬರ್ತದೆ. ನಮ್ಮ ಅಪ್ಪನ ಮನೇಲಿ ಹುರ್ದಕ್ಕಿ ಮಾಡೋರು, ನಮ್ಮ ಮಾವನ ಮನೇಲಿ ಹಸಿ ಅಕ್ಕಿ ಮಾಡೋರು. ನೋಡೋಣ, ಕೇಳಿ ನೋಡ್ತೀನಿ ಯಾವ್ದು ಮಾಡೋಣ ಅಂತ, ಅದು ಮಾಡೋಂತಾಗ.
ಏ, ನನಗೆ ಹುರ್ದಕ್ಕಿದ್ ಬರಕಿಲ್ಲ, ಹಸಿ ಅಕ್ಕಿದೆ ಬರುದು, ಅದಕ್ಕೆ ಕೇಳಿದೆ.
ಹ್ಞೂ, ಹಸಿ ಅಕ್ಕಿದು ಒಂಥರ ರುಚಿ, ಅರೆ ಮಡಿಕೊಂಡು ತಿನ್ನೋಕ್ಕಾಗಿಲ್ಲ. ಹುರ್ದಕ್ಕಿದು ಮಡಿಕೊಂಡು ತಿನ್ಬೋದು. ಬೇಕಿದ್ರೆ ಎರಡು ಮಾಡೋಣ ತಕೋ. ಓ, ಈ ಊರಿಗೆ ಪಾರ್ಗೆ ಹೋಗೋರು ಕೊಟ್ಟು ಕಳ್ಸೋಕ್ಕೆ ಒಂದೆರಡ ಒಣ ಅಕ್ಕಿ ಹುರ್ದಕ್ಕಿದ್ ಮಾಡೋದ, ಈ ಯಾವತ್ತು ಹಬ್ಬದ ದಿವಸ ತಿನ್ನೋಕ್ಕೆ ಆರ್ತಿಗೆ ಹಸಿ ಅಕ್ಕಿದ್ ಮಾಡೋಣ ತಗೋ.
ಯವ್ವ, ನೀವಂತೂ ಮಾಡಿರಿ, ಅದೇನು ಬಟ್ ಪಟ್ ಅಡುಗೆ ಮಾಡಿರೋ, ಅದು ಎಷ್ಟಾನ ಆಗಲಿ ಮಾಡ್ಬಿಡ್ತೀರಿ.
ಮಂಗಳಮ್ಮ, ನಾನು ಅದೊಂದೇ ನೆಟ್ಟು ಕಲ್ತಿರೋದು.
ಯಾಕ್ರವ ಹಂಗಂತೀರಿ? ದೊಡ್ಡ ಮನೆ ಒಪ್ ಮಾಡಿ ಮನಿಕತ್ತೀರಾ, ಗಂಡು ನೋಡ್ಕೊಂಡಿರಿ, ಮಕ್ಳು ನೋಡ್ಕೊಂಡಿರಿ, ಇನ್ನೇನು ಬೇಕು?
ಅಯ್ಯೋ ಮಂಗಳಮ್ಮ, ಸುಮ್ಕಿರು, ನಮ್ಮ ಮನೆಯವ್ರು ನೋಡಿದ್ರೆ ಇನ್ನು ಹುಡುಗೇನು ಬರ್ತದೆ ಅಂತಾನೆ ಶುರು ಮಾಡ್ತಾರೆ. ಸರಿ ಮಂಗಳಮ್ಮ, ತಡ ಆಯಿತು. ಅವ್ರು ಇನ್ನು ಮಗ್ಗಿಗೆ ಬಟ್ಟೆ ಹಾಕಿ ರೆಡಿ ಮಾಡ್ಕೊಳ್ಳೋಷ್ರೊಳಗೆ ನಾನು ಹೋಗಿ ರೆಡಿ ಆಗಬೇಕು. ನಾನು ಅದೇ ನಿನ್ಗೊಂದು ಮಾತು ಹೇಳ್ಬಿಡೋಣ ಅಂತೇಳಿ ಕರೆದೆ.
ಓ, ಮಗನ ಕರ್ಕೊಂಡೋದಿರೇ?
ಸರಿ ಹೋಯ್ತು, ನಾವಿಬ್ರು ಹೊಂಟು ಅವರಪ್ಪ ಗಾಡಿ ಮೇಲೆ ಕುತ್ಕೊಂಡ್ರೆ ಬಿಡಕ್ಕಿಲ್ಲ. ಇನ್ನು ನಾನು ಜೊತೆಲಿ ಹೋಯ್ತಿದ್ದೀನಿ ಅಂದರೆ ಅವಳು ಮನೇಲಿ ಇರ್ತಾಳ?
ಹ್ಞೂ, ಹೋಗಿದ್ ಬರೋಗ್ರಿ. ಪಾಪ ಮಗನುವೆ ಈ ಸ್ಕೂಲ್ಗೆ ಹೋದ್ಮೇಲೆ ಹಿಂಗೆಲ್ಲ ತಿರ್ಗಾಡಕ್ ಹಾಕಿಲ್ಲ. ಅದು ಅಲ್ಲದೆ ಸ್ಯಾನೆ ದಿವಸ ಆಯ್ತು ನೀವೆಲ್ಲ ಆಚೆಗೆ ಹೋಗಿಲ್ಲ. ಹೋಗಿದ್ ಬರೋಗ್ರವ, ನಾವು ನೋಡ್ಕೋತೀವಿ ಬಿಡ್ರಿ ಇಲ್ಲಿ ಚಿಂತೆ.
ಮಂಗಳಮ್ಮ, ಕಾಲ್ ಮರಿಬೇಡ ಮತ್ತೆ.
ಇಲ್ಲ ಕಣ್ಬಿಡ್ರ, ನಾನು ನೋಡ್ಕೋತೀನಿ.